ಮತ್ತಷ್ಟು ಕಠಿಣವಾಯಿತು ಅಮೆರಿಕ ವಲಸೆ ನೀತಿ. ಒನ್ ಸ್ಟ್ರೈಕ್ ಕ್ಯಾಚ್ ಮತ್ತು ರಿವೋಕ್ ನೀತಿ ಜಾರಿ. ಸಣ್ಣ ತಪ್ಪಿಗೂ ವಲಸಿಗರ ವೀಸಾ ಕ್ಯಾನ್ಸಲ್ ಶಿಕ್ಷೆ. donald trump ಅವರು ಅಮೆರಿಕದ ಅಧ್ಯಕ್ಷರಾಗಿ ಎರಡನೇ ಬಾರಿ ಅಧಿಕಾರ ಸ್ವೀಕರಿಸಿದ ಬಳಿಕ ಅಮೆರಿಕದ ವಲಸೆ ನೀತಿ ಬಹಳಷ್ಟು ಬದಲಾಗಿದೆ. ದಿನಕ್ಕೊಂದು ನಿಯಮಗಳು ಜಾರಿಯಾಗುತ್ತಿದ್ದು ವಲಸಿಗರಿಗೆ ಸಂಕಷ್ಟ ಎದುರಾಗುತ್ತಿವೆ. ಇದರ ನಡುವೆ ವಲಸಿಗರಿಗೆ ಸಂಬಂಧಿಸಿದಂತೆ ಟ್ರಂಪ್ ಆಡಳಿತ ಮತ್ತೊಂದು ಹೊಸ ನಿಯಮವನ್ನ ಜಾರಿಗೆ ತಂದಿದೆ. ಈ ಹೊಸ ನಿಯಮದಂತೆ ಸಣ್ಣ ಸಣ್ಣ ಕಾನೂನು ಉಲ್ಲಂಘನೆಗಳಿಗೂ ವಿದೇಶಿ ಪ್ರಜೆಗಳ ವೀಸಾ ರದ್ದಾಗುವ ಭೀತಿ ಎದುರಾಗಿದೆ. ಇದಕ್ಕಾಗಿ ಅಮೆರಿಕದ ವಿದೇಶಾಂಗ ಕಾರ್ಯದರ್ಶಿ Marco Rubio catch and revoke ಹಾಗೂ ಒನ್ ಸ್ಟ್ರೈಕ್ ನೀತಿಯನ್ನ ಘೋಷಿಸಿದ್ದಾರೆ. ಈ ನೀತಿ ಅಮೆರಿಕದಲ್ಲಿ ವಾಸಿಸುವ ಅಥವಾ ದೇಶಕ್ಕೆ ಕಾನೂನುಬದ್ಧವಾಗಿ ಭೇಟಿ ನೀಡುವ ಎಲ್ಲ ವಿದೇಶಿಗರಿಗೆ ಅನ್ವಯಿಸಲಿದೆ. ಇದರಿಂದ ವಲಸಿಗರು ಇನ್ಮೇಲೆ ಅಮೆರಿಕದಲ್ಲಿ ಕೇರ್ಫುಲ್ ಆಗಿರಬೇಕು. ಒಂದು ಸಣ್ಣ ತಪ್ಪಿಗೂ ಅವರು ಅಮೆರಿಕದಿಂದ ಹೊರಬೀಳಬಹುದು. ಹೌದು, ಅಮೆರಿಕದ ವಿದೇಶಾಂಗ ಕಾರ್ಯದರ್ಶಿ ಮಾರ್ಕೊ ರೂಬಿಯೋ ಏಪ್ರಿಲ್ ಮೂವತ್ತರ ಸ್ಟೇಟ್ ಡಿಪಾರ್ಟ್ಮೆಂಟ್ನ ನ್ಯೂಸ್ ಲೆಟರ್ನಲ್ಲಿ ಈಗ ಒನ್ ಸ್ಟ್ರೈಕ್ ನೀತಿ ಇದೆ, ಕ್ಯಾಚ್ ಅಂಡ್ ರಿವೋಕ್ ಎಂದು ಬರೆದಿದ್ದಾರೆ. ಅಮೆರಿಕ ನಾಗರಿಕರಲ್ಲದವರು ತಮ್ಮ ಕಾನೂನುಗಳನ್ನು ಉಲ್ಲಂಘಿಸಿದಾಗ ಅವರನ್ನ ನಾವು ಹಿಡಿದರೆ ಅವರ ವೀಸಾ ಸ್ಟೇಟಸ್ ಅನ್ನ ರದ್ದುಗೊಳಿಸಲು ಕ್ರಮ ತೆಗೆದುಕೊಳ್ತೇವೆ ಎಂದು ಮಾರ್ಕೊ ರೂಬಿಯೋ ಹೇಳಿದ್ದಾರೆ. ಈ ಹೊಸ ನಿಯಮ ಹಲ್ಲೆ ಅಥವಾ ಕೌಟುಂಬಿಕ ದೌರ್ಜನ್ಯಗಳಂತಹ ಅಪರಾಧಗಳಲ್ಲಿ ಶಿಕ್ಷೆಗೆ ಒಳಗಾದವರಿಗೆ ವೀಸಾ ಕ್ಯಾನ್ಸಲ್ ಮಾಡುವುದನ್ನ ಒತ್ತಿ ಹೇಳುತ್ತದೆ. ಇದು ಸಣ್ಣ ಸಣ್ಣ ತಪ್ಪುಗಳು ಕೂಡ ಹೇಗೆ ಅಮೆರಿಕದ ವೀಸಾವನ್ನ ರದ್ದುಗೊಳಿಸಬಹುದು ಎಂಬುದಕ್ಕೆ ಸ್ಪಷ್ಟತೆಯನ್ನ ನೀಡುತ್ತಿವೆ. ಈಗಾಗಲೇ ಹಲವು ವಿದ್ಯಾರ್ಥಿಗಳ ವೀಸಾವನ್ನ ಅಮೆರಿಕ ಸರ್ಕಾರ ಇದೇ ರೀತಿ ರದ್ದುಗೊಳಿಸಿದೆ. ಈಗ ಇದನ್ನ ವಿದ್ಯಾರ್ಥಿಗಳಿಗೆ ಮಾತ್ರವಲ್ಲದೆ ಎಲ್ಲರಿಗೂ ಅನ್ವಯವಾಗುವಂತೆ ಜಾರಿಗೆ ತರಲು ಮುಂದಾಗಿದೆ. ವಿದೇಶಿ ವಿದ್ಯಾರ್ಥಿಗಳು ಇದರ ಮೇನ್ ಟಾರ್ಗೆಟ್. ವಿದ್ಯಾರ್ಥಿಗಳ ಬಳಿಕ ಎಲ್ಲರಿಗೂ ನೀತಿ ಅನ್ವಯ. ಈ ಹೊಸ ನಿಯಮವನ್ನ ವಿದೇಶಿ ವಿದ್ಯಾರ್ಥಿಗಳನ್ನ ಟಾರ್ಗೆಟ್ ಮಾಡುತ್ತಿದೆ. ಅದರಲ್ಲೂ ವಿಶೇಷವಾಗಿ ಹಮಾಸ್ಗೆ ಬೆಂಬಲ ವ್ಯಕ್ತಪಡಿಸುವ ಅಥವಾ ಪ್ಯಾಲೆಸ್ತೀನಿಯನ್ ಪರ ಪ್ರತಿಭಟನೆಯಲ್ಲಿ ಭಾಗಿಯಾದವರನ್ನ ಟಾರ್ಗೆಟ್ ಮಾಡಿದೆ. ಮಾರ್ಕೊ ರೂಬಿಯೋ ಈ ನೀತಿಯನ್ನ ಬಿಡೆನ್ ಆಡಳಿತದ ಅವಧಿಯಲ್ಲಿನ ವೈಫಲ್ಯಕ್ಕೆ ಲಿಂಕ್ ಮಾಡಿದ್ದಾರೆ. ಬಿಡೆನ್ ಆಡಳಿತದಲ್ಲಿ ಅಮೆರಿಕ ಕ್ಯಾಂಪಸ್ಗಳಿಗೆ ಗೂಂಡಾಗಳ ಪ್ರವೇಶಕ್ಕೆ ಅವಕಾಶವನ್ನ ನೀಡಿ ಯಹೂದಿ ವಿದ್ಯಾರ್ಥಿಗಳನ್ನ ಕ್ಲಾಸ್ ರೂಮ್ನಿಂದ ಹೊರಗೆ ಹೋಗುವಂತೆ ಮಾಡಲಾಗಿತ್ತು. ಅದು ಬದಲಾಗಬೇಕು, ಅದಕ್ಕೆ ಈ ನೀತಿ ಎಂದು ರೂಬಿಯೋ ಹೇಳಿದ್ದಾರೆ. ರೂಬಿಯೋ ಅವರ ಮಾತುಗಳು ವಲಸಿಗರಿಗೆ ಸಂಕಷ್ಟ ತಂದೊಡ್ಡಿದ್ದು, ಟ್ರಂಪ್ ಸರ್ಕಾರ ವಲಸಿಗರ ವಿರುದ್ಧ ಕಠಿಣ ಕ್ರಮಗಳನ್ನು ತೆಗೆದುಕೊಳ್ಳಲು ಒನ್ ಸ್ಟ್ರೈಕ್ ನೀತಿ ಬಾಗಿಲನ್ನ ತೆಗೆಯುತ್ತದೆ ಎನ್ನಲಾಗಿದೆ.
ವಿದೇಶಾಂಗ ಇಲಾಖೆಯ ವಿದ್ಯಾರ್ಥಿಗಳು, ಪ್ರವಾಸಿಗರು, ಕಾರ್ಮಿಕರು ಮತ್ತು ಶಾಶ್ವತ ನಿವಾಸಿಗಳ ಕುಟುಂಬದ ಸದಸ್ಯರು ಸೇರಿ ಹಲವರಿಗೆ ವಲಸೆ ರಹಿತ ವೀಸಾಗಳನ್ನು ನೀಡುತ್ತದೆ. ಆದರೆ ವೀಸಾ ಒಂದು ಸವಲತ್ತು, ಹಕ್ಕಲ್ಲ ಎಂದು ಹೇಳುವ ಮೂಲಕ ಮಾರ್ಕ್ ರೂಬಿಯೋ ತಮ್ಮ ನೀತಿಯನ್ನ ಸಮರ್ಥಿಸಿಕೊಂಡಿದ್ದಾರೆ. ವಿಶ್ವವಿದ್ಯಾಲಯಗಳಿಗೆ ಫಾರಿನ್ ಫಂಡ್ನಲ್ಲಿ ಪಾರದರ್ಶಕತೆಯನ್ನ ಕಡ್ಡಾಯಗೊಳಿಸುವ ಆದೇಶ ಸೇರಿ ಹಲವು ನಿಯಮಗಳನ್ನು donald trump ಆಡಳಿತದ ತೆಗೆದುಕೊಂಡ ಬೆನ್ನಲ್ಲೇ ಈ ನಿಯಮವನ್ನ ಫೆಡರಲ್ ಸರ್ಕಾರ ತಂದಿದೆ. ಅಮೆರಿಕದ ಎಲ್ಲ ಶೈಕ್ಷಣಿಕ ಸಂಸ್ಥೆಗಳು ಈಗ ಎಲ್ಲ ಫಾರಿನ್ ಫಂಡ್ನ ಮೂಲ ಉದ್ದೇಶವನ್ನ ಬಹಿರಂಗಪಡಿಸಬೇಕು, ಇಲ್ಲದಿದ್ದರೆ ಫೆಡರಲ್ ನಿಧಿಯನ್ನ ಅವುಗಳು ಕಳೆದುಕೊಳ್ಳಲಿವೆ. ಈ ಮೂಲಕ ಶಿಕ್ಷಣ ಸಂಸ್ಥೆಗಳ ವಿರುದ್ಧ ಟ್ರಂಪ್ ಸರ್ಕಾರ ಯುದ್ಧ ಸಾರಿದೆ. ಜೋ ಬೈಡನ್ ನೀತಿಯು ಕ್ಯಾಚ್ ಅಂಡ್ ರಿಲೀಸ್, ವಲಸಿಗರಿಗೆ ಜೈಲು ಶಿಕ್ಷೆ ತಪ್ಪಿಸುತ್ತಿದ್ದರು ಎಂದು ಆರೋಪ. ಈ ಹಿಂದಿನ ಬಿಡೆನ್ ಯುಗದ ವಲಸೆ ನೀತಿಯು ಬಗ್ಗೆ ಕಿಡಿಕಾರಿರುವ ಮಾರ್ಕ್ ರೂಬಿಯೋ ಅವರದ್ದು ಕ್ಯಾಚ್ ಅಂಡ್ ರಿಲೀಸ್ ನೀತಿಯಾಗಿತ್ತು. ಕೌಟುಂಬಿಕ ಹಿಂಸಾಚಾರ ಮತ್ತು ಹಲ್ಲೆಯಂತಹ ಅಪರಾಧಗಳಿಗೆ ಸಂಬಂಧಿಸಿದಂತೆ ಜೈಲು ಶಿಕ್ಷೆಯನ್ನ ತಪ್ಪಿಸಲು ಅವಕಾಶವನ್ನ ಬಿಡನ್ ಆಡಳಿತ ನೀಡಿತ್ತು ಎಂದು ಆರೋಪಿಸಿದ್ದಾರೆ. ಇದರ ನಡುವೆಯೇ ಟ್ರಂಪ್ ನೀತಿಗೆ ಕಾನೂನಿನ ಸವಾಲುಗಳು ಕೂಡ ಎದುರಾಗಲಿದೆ. ಕೋರ್ಟ್ಗಳು ಕೆಲವು ವಿದ್ಯಾರ್ಥಿಗಳ ವೀಸಾ ರದ್ದತಿಯನ್ನ ಕ್ಯಾನ್ಸಲ್ ಮಾಡುವಂತೆ ವಿದೇಶಾಂಗ ಇಲಾಖೆಗೆ ಸೂಚಿಸಿದೆ. ಇದರಿಂದ ಹಲವು ಬಾರಿ ಟ್ರಂಪ್ ಸರ್ಕಾರಕ್ಕೆ ಮುಖಭಂಗವಂತಾಗಿದೆ. ಆದರೆ ಈ ಪ್ರಕ್ರಿಯೆಯಲ್ಲಿ ವಲಸಿಗರು ಸಂಕಷ್ಟಕ್ಕೆ ಸಿಲುಕುವುದಂತೂ ಖಂಡಿತ.